Hi, welcome back to our YouTube channel. ಇವತ್ತಿನ ಒಂದು ವೀಡಿಯೋ ಏನಪ್ಪ ಅಂತಂದರೆ ಬದನೆ ಗಿಡ ಹಾಕೋದು. ಇದು ಫಸ್ಟು ಬದನೆ ಗಿಡ ತಂದಿದ್ದೀವಿ. ತಂದುಬಿಟ್ಟು ಬೆಳಗ್ಗೆ ಹಾಕೋಣ ಅಂತ ಎಲ್ಲ ಜೋಡಿಸ್ತಾ ಇದ್ದೀವಿ. ಟೈಮ್ ಬಂದು ಅಲ್ಲೇ 9 ಗಂಟೆ ಆಗೈತೆ ರಾತ್ರಿ. ತಂದಿದ ತಕ್ಷಣ ಯಾಕಪ್ಪ ಈ ಥರ ಜೋಡಿಸೋದು ಅಂತಂದರೆ, ನಾವು ತರಬೇಕಾದ್ರೆ ಏನಾದ್ರು ಡ್ಯಾಮೇಜ್ ಆಗಿರ್ತವೆ ಗಿಡ, ಇಲ್ಲಾಂತಂದರೆ ಕ್ರೇಟ್ ಎಲ್ಲರೂ ವಾಲ್ಕೊಳೋದಾಗಲಿ, ದಾರ ಕಟ್ಟಿರ್ತೀವಲ್ಲ ದಾರ ಏನಾದರೂ ಬೇರೆ ಕಡೆ ಹೋಗಿರೋದಾಗಲಿ ಆಗಿರ್ತತೆ, ಮುರಿದೋಗೋ ಚಾನ್ಸಸ್ ಕೂಡ ಇರ್ತವೆ ತರಬೇಕಾದ್ರೆ. ಅದಕ್ಕೆ ಒಂದ್ಸರಿ ತಂದುಬಿಟ್ಟು ಈ ಥರ ಇಟ್ಟಿದ್ದೀವಿ ಅಂತಂದರೆ ಏನೂ ತೊಂದರೆ ಆಗೋಲ್ಲ. ಇವಾಗ ತರಬೇಕಾದ್ರೆ ನೀರು ಹಾಕಿರ್ತಾರೆ ನರ್ಸರಿ ಒಳಗೆ, ಆ ನೀರೆಲ್ಲ ಒಂದೇ ಕಡೆ ಹೋಗಿರ್ತವೆ ತರಬೇಕಾದ್ರೆ. ಅದಕ್ಕೆ ಇಲ್ಲಿ ತಂದುಬಿಟ್ಟು ಈ ಥರ ಇಟ್ಟಿದ್ದೀವಿ ಅಂತಂದರೆ ಆ ನೀರೆಲ್ಲ ಒಂದೇ ಕಡೆ ಇರೋದು ನೆಲದಾಗ ಹಾಸಿ ಹೋಗ್ತವೆ. ಗಿಡ ಕೊಳ್ತೋಗೋದಾಗಲಿ ಬಾಡೋದಾಗಲಿ ಆ ಥರ ಏನಾಗಲ್ಲ, ಎಲ್ಲ ಗಿಡನೂ ಚೆನ್ನಾಗಿವೆ ಅಂತ ನೋಡ್ಬೋದು. ಹಿಂಗೆ ತಂದು ಅದೇ ಥರ ಇಟ್ಟಿದ್ದೀವಿ ಅಂತಂದರೆ ಬೆಳಗ್ಗೆ ಉಣೋವಾಗಲೂ ಚೆನ್ನಾಗಿರಲ್ಲ. ಒಂದ್ಸರಿ ತಂದುಬಿಟ್ಟು ಇಲ್ಲಿ ಇಟ್ಟಿದ್ದೀವಿ ಅಂತಂದರೆ ನಮಗೂ ಗೊತ್ತಾಗಿರ್ತೈತೆ, ಓ ಗಿಡ ಎಲ್ಲ ಗಿಡನೂ ಒಂದೇ ಥರ ಅವೆ, ಚೆನ್ನಾಗವೆ ಅಂತ. ಇನ್ಕೇಸ್ ಚೆನ್ನಾಗಿಲ್ಲ ಅಂತಂದರೆ ಫೋನ್ ಮಾಡಿ ಹೇಳ್ಬೋದು ಅವ್ರಿಗೆ, ಅಣ್ಣ ಗಿಡ ಕಳಿಸಿದ್ರಲ್ಲ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ. ಏನೋ ಪ್ರಾಬ್ಲಮ್ ಆಗಿದ್ರೆ ಆ ಪ್ರಾಬ್ಲಮ್ ಹೇಳ್ಕೊಬೋದು. ನಾವು ತಂದುಬಿಟ್ಟು ಅದೇ ಹಂಗೆ ಹೆಂಗೆ ತಂದಿರ್ತೀವಿ ಹಂಗೆ ಇಟ್ಟಿದ್ದೀವಿ ಅಂತಂದರೆ ಅದು ಹೇಳೋಕ್ಕಾಗಲ್ಲ. ನಾವು ತರೋವಾಗ ಹಂಗಾಗಿರ್ತೇವೆ, ಇಲ್ಲಾಂದರೆ ಅಲ್ಲಿಂದ ಬರೋವಾಗಲೇ ಹಂಗಾಗಿರ್ತೇವೆ ಅಂದ್ಕೊಳ್ರಿ. ನಾವು ಬೆಳಗ್ಗೆ ನೋಡಿದ್ರೆ ನಾವೇ ಬ್ಯಾಗಲ್ಲಿ ಇಟ್ಟಿದ್ವಲ್ಲ, ನಮ್ಮದೇ ಪ್ರಾಬ್ಲಮ್ಮು, ನಮ್ಮದೇ ತಪ್ಪಾಗಿರ್ತೈತೆ ಅಂತ ಅನ್ಕೊಬೋದು. ಒಂದ್ಸರಿ ತಂದ ತಕ್ಷಣ ಹಿಂಗೆ ನೋಡಿದ್ರೆ ಓ ಎಲ್ಲ ಚೆನ್ನಾಗವೆ, ತರ್ಬೇಕಾದ್ರೆ ಏನೂ ಫಾಲ್ಟ್ ಆಗಿಲ್ಲ ಅಂತ ಗೊತ್ತಾಗ್ತೈತೆ. ಅದೇ ಥರ ಇಟ್ಟಿದ್ದೀವಿ ಅಂತಂದರೆ ಹೇಳೋಕ್ಕಾಗಲ್ಲ, ನಮ್ಮದು ಫಾಲ್ಟ್ ಇರ್ತೈತೆ, ಅವ್ರದ್ದು ಫಾಲ್ಟ್ ಇರ್ತೈತೆ. ಅದಕ್ಕೆ ಒಂದ್ಸರಿ ತಂದ ತಕ್ಷಣ ಈ ಥರ ಎಲ್ಲ ಜೋಡಿಸ್ಬೇಕು. ಇವು ಟೋಟಲ್ 2500 ಸಸಿ ತಂದು ತರಿಸಿದ್ವಿ. 6 ಗಂಟೆ ಕರೆಂಟ್ ಐತೆ ಬೆಳಗಿನ ಜಾವ, 6 ಗಂಟೆಗೆ ಉಣ್ಬೇಕು. ಸರಿ, ಬೆಳಗ್ಗೆ ಸಿಗೋಣ 6 ಗಂಟೆಗೆ.
The next day.
ಅಂತೂ ಬೆಳಗಿನ ಜಾವ 5 ಗಂಟೆ ಇವಾಗ ಸೊಸೆ ಎಲ್ಲ ಗಾಡಿ ಕಟ್ಕೊಂಡು ಹೊಲ್ದ ಹತ್ರ ಹೋಗ್ಬೇಕು. ಹೊಲ್ದ ಹತ್ರ ಹೋಗಿ ನೈಟು ಆಟೋ ಸ್ವಿಚ್ ಹಾಕಿದ್ವಿ. ಚೆನ್ನಾಗಿ ಹೊಲ ಎಲ್ಲ ನೆನ್ಕೊಂಡಿರ್ಬೇಕು ಫಸ್ಟು. ಒಂದು ನೆನ್ಕೊಂಡೈತೆ ಹೆಂಗೆ ಅಂತ ನೋಡೋಣ. ಹೊಲ್ದ ಹತ್ರ ಹೋಗಿ ಸೊಸೆ ಇಳಿಸ್ಬೇಕು. ಬನ್ನಿ ಹೋಗೋಣ. ಜರ್ಕಿನ್ ಇಲ್ಲ
ಗೊತ್ತಿಲ್ಲ. ಜರ್ಕಿನ್ ಒಗ್ದಾಕಿದೀನಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಜರ್ಕಿನ್ ಒಗ್ದಾಕಿದೀನಿ.
ಬೆಳಗ್ಗೆನೆ ಮನೇಲಿ ಜರ್ಕಿನ್ ಕೇಳಿದೆ, ಜರ್ಕಿನ್ ಕೇಳಿದ್ಕೆ ಒಗ್ದಾಕಿದ್ದೀನಿ ಅಂತೂ. ಇನ್ನೇನು ಮಾಡೋದು, ಚಳಿ ಇದ್ರೆ ಹೋಗ್ಬೇಕಲ್ಲ, ಹೋಗೋಣ ಬನ್ನಿ. ಅಂತೂ ಇಂತೂ ಚಳಿ ಒಳಗೆ ಹೊಲ್ದ ಹತ್ರ ಬಂದ್ವಿ. ಹೊಲ್ದಲ್ಲೆಲ್ಲ ನೀರೆಲ್ಲ ನೆನ್ಕಣೈತೆ, ಒಂದು 90% ಚೆನ್ನಾಗಿ ನೆನ್ಕಣೈತೆ. ಬಟ್ ಇನ್ನೂ ಇವಾಗ ಬೇರೆ 6 ಗಂಟೆ ಕರೆಂಟ್ ಅಂತ ಹೇಳಿದ್ನಲ್ಲ, ಅಲ್ಲಿ 6:15 ಆಯಿತು ಬರೋಷ್ಟೊತ್ತಿಗೆ ಹೊಲ್ದ ಹತ್ರ. ಇನ್ನೂ ಹೋಗ್ತಾವೆ ನೀರು. ನೀರು ಆಫ್ ಮಾಡಿ ಗಿಡ ಉಣ್ಬಾರ್ದು ಯಾವತ್ತೇ ಆಗಲಿ. ಗಿಡ ಉಣ್ಬೇಕಾದ್ರೆ ಕೈ ಹತ್ರ ನೀರಿರಬೇಕು. ನೀರಿದ್ರೆ ಚೆನ್ನಾಗಿರ್ತವೆ ಉಣಕ್ಕೆ, ಮಣ್ಣು ಕಚ್ಕೊಳೋದಾಗ್ಲಿ ಆ ಥರ ಏನಾಗಲ್ಲ. ಗಿಡನೂ ಅಷ್ಟೇ ಚೆನ್ನಾಗಿ ಉಣ್ಬೋದು. ಇಲ್ಲ ಅಂತ ನೀರೇನಾದ್ರು ಇಲ್ಲ ಅಂತಂದರೆ ಗಿಡ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀರು ಬಿಟ್ಕೊಂಡೆ ಉಣ್ತಾ ಇದ್ದೀವಿ. ಫಸ್ಟ್ ಇಲ್ಲೆಲ್ಲ ಕ್ರೇಟೆಲ್ಲ ತಂದಿದ್ವಲ್ಲ, ಕ್ರೇಟೆಲ್ಲ ಒಂದು ಕಡೆ ಜೋಡಿಸ್ಬೇಕು. ಕ್ರೇಟೆಲ್ಲ ಜೋಡಿಸಿ ಉಣ್ಬೇಕು. ಏನು ಡ್ರಿಪ್ ಎಲ್ಲ ಮಾಡಿಬಿಟ್ಟವ್ರೆ, ವೀಡಿಯೋ ಮಾಡಿಲ್ಲ ಅಂತ ಅನ್ಕೊಂಬೇಡಿ. ಈ ಡ್ರಿಪ್ ಮಾಡಿದ್ದು ಆಲೇ ಹತ್ರ ಹತ್ರ ಒಂದು ವರ್ಷನೇ ಆಯಿತು. ಅದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅವಾಗ ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ ವೀಡಿಯೋ ಮಾಡೋಕ್ಕೆ. ಇದಕ್ಕೆ ಫಸ್ಟು ಮೆಣಸು ಗಿಡ ಹಾಕಿದ್ವಿ. ಮೆಣಸು ಗಿಡ ಎಲ್ಲ ಆಯಿತು. ಮೆಣಸು ಗಿಡ ಖಾಲಿಯಾಗಿ ಒಂದು ವಾರ ಆಯಿತು. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಬಿದ್ದವಲ್ಲ ಕಡ್ಡಿ ಅವೇ ಎಲ್ಲ ರೋಟ್ರಿ ಹಾಕ್ಸಿ ಒಂದು ವಾರ ಒಣಗಾಕ್ಬಿಟ್ಟು ಮಣ್ಣು ಹಾಗೆ ಮಾಡಿದ್ವಿ. ಸಾಲು ಮಾಡಿ ಉಣ್ಬೇಕಿತ್ತು. ಇದಕ್ಕೆ 3-4 ಥರ ಉಣ್ತಾರೆ. ಅದು ಈಗ ಉಣ್ತಾ ಇದ್ದೀವಲ್ಲ ಇಲ್ಲಿ ನೋಡ್ಬೋದು, ಬರೀ ಡ್ರಿಪ್ ಮಾಡಿ ಉಣೋದು ಒಂಥರ. ಮತ್ತು ಇದಕ್ಕೆ ಸಾಲು ಮಾಡ್ತಾರೆ, ಹೈಟ್ಗೆ ಬೆಡ್ ಥರ ಮಾಡ್ತಾರೆ, ಆ ಬೆಡ್ ಮಾಡಿ ಉಣ್ತಾರೆ. ಮತ್ತು ಪೇಪರ್ ಹಾಕ್ತಾರೆ. ಹತ್ತು ಕಡೆ ಇದ್ ಕಡೆ ಫುಲ್ ಡ್ರಿಪ್ ಹಾಕ್ಬಿಟ್ಟು ಎರಡು ಪೈಪು ಸೆಂಟ್ರಲ್ಲಿ ಬೆಡ್ ಮಾಡ್ತಾರೆ. ಬೆಡ್ ಮಾಡಿಬಿಟ್ಟು ಉಣ್ತಾರೆ. ಹಂಗೆ ಮಾಡೋದ್ರಿಂದ ಕಳೆ ಜಾಸ್ತಿ ಇರೋಲ್ಲ, ಅವಾಯ್ಡ್ ಆಗ್ತತೆ ಕಳೆ. ಆ ಒಂದು ರೀಸನ್ಗೋಸ್ಕರ ಉಣ್ತಾರೆ. ಬಟ್ ಇದು ನಾವು ಯಾಕಪ್ಪ ಮಾಡಿಲ್ಲ ಅಂತಂದರೆ ಕೆಲಸ ಇತ್ತು ಸ್ವಲ್ಪ, ಅದಕ್ಕೆ ಬೆಡ್ಡೇನು ಮಾಡೋಕ್ಕಾಗಲಿಲ್ಲ, ಕವರ್ ಹಾಕೋಕ್ಕಾಗಲಿಲ್ಲ ಮಲ್ಚಿಂಗ್ ಮಾಡೋಕ್ಕೆ. ಇವಾಗ ಇದು ಗಿಡ ಸ್ವಲ್ಪ ಚೆನ್ನಾಗಿ ಬಂದಮೇಲೆ ಇದಕ್ಕೆ ಅದೇ ಥರ ಬೆಡ್ ಮಾಡ್ಬೋದು. ಇಲ್ಲಿ ಕಾಣಿಸ್ತೈತಲ್ಲ ಸೆಂಟ್ರಲ್ಲಿರೋ ಮಣ್ಣೆಲ್ಲ ಎತ್ತಿ ಇದು ಬುಡಕ್ಕೆ ಹಾಕಿದ್ದೀವಿ ಅಂದರೆ ಅದೇ ಬೆಡ್ ಥರ ಚೆನ್ನಾಗಿ ಕುತ್ಕೊತತೆ, ಬುಡನೂ ಚೆನ್ನಾಗಿರ್ತವೆ. ಇದು 4 ಅಡಿ ಸಾಲಿಡಬೇಕು. 4 ಅಡಿ ಸಾಲಿಟ್ಟರೆ ಚೆನ್ನಾಗಿ ಬರ್ತವೆ ಗಿಡ. ಗಿಡ ಚೆನ್ನಾಗಿ ಬರೋದಾಗ್ಬೋದು, ಮತ್ತು ಓಡಾಡೋಕ್ಕೆ ಬಿಡಿಸೋವಾಗ ಚೆನ್ನಾಗಿರ್ತತೆ. ಅದಕ್ಕೆ 4 ಅಡಿ ಸಾಲು ಇಡಬೇಕು. ಇವಾಗ ನಾವು 6 ಅಡಿ ಸಾಲು ಇಟ್ಟಿದ್ದೀವಿ. ಇಲ್ಲಿಂದ ಎಲ್ಲೋ ಕಾಣಿಸ್ತೈತಲ್ಲ 6 ಅಡಿ ಸಾಲು. 6 ಅಡಿ ಯಾಕಪ್ಪ ಇಟ್ಟಿರೋದು ಅಂದರೆ ಆಲ್ರೆಡಿ ಮೆಣಸು ಗಿಡ ಹಾಕಿದ್ವಿ ಅಂತ ಹೇಳಿದ್ವಿ, ಅದಕ್ಕೋಸ್ಕರನೇ ಡ್ರಿಪ್ ಮಾಡಿದ್ವಿ. ಆವಾಗ ಮೆಣಸು ಗಿಡಕ್ಕೆ 3 ಅಡಿ 3 ಅಡಿ ಸಾಲು ಮಾಡಿದ್ವಿ. ಅದು 4 ಅಡಿ ಸಾಲು ಮಾಡಬೇಕಿತ್ತು, ಜಾಸ್ತಿ ಆಗ್ತತೆ ಅಂತ 3 ಅಡಿ ಸಾಲು ಮಾಡಿದ್ವಿ. ಬಟ್ ಏನಿಲ್ಲ, ಅದ್ರಾಗೂ ಚೆನ್ನಾಗಿ ಪ್ರಾಫಿಟ್ ಆಯಿತು ಮೆಣಸು ಗಿಡದಲ್ಲೂ. ಇವಾಗ ಡ್ರಿಪ್ಪು ಬೇರೆ ಕಡೆ ಮಾಡೋದೇನು ಬೇಡ, ಡ್ರಿಪ್ ಮಾಡಿದ್ರೆ ಪೈಪೆಲ್ಲ ಇನ್ನೊಂದು ಕಡೆ ಇವಾಗ ಬೇರೆ ಇವಾಗ 3 ಅಡಿ 3 ಅಡಿ ಸಾಲು ಮಾಡಿದ್ದೀವಿ ಅಂದರೆ ಇವಾಗ ಹಾಕಿರೋ ಡ್ರಿಪ್ನ ತಿರ್ಗಾ ತೆಗೆದು ಇನ್ನೂ 1 ಅಡಿ ಎಕ್ಸ್ಟ್ರಾ ಇಡಬೇಕು. ಆವಾಗ ಪೈಪೆಲ್ಲ ಚೆನ್ನಾಗಿರಲ್ಲ, ಪೈಪೆಲ್ಲ ಆಲ್ರೆಡಿ ಹೋಲ್ ಮಾಡಿ ಹಾಕಿರ್ತೀವಲ್ಲ ಅದೆಲ್ಲ ಬೇರೆ ಕಡೆ ಜಾಸ್ತಿ ಇದಾಗ್ತತೆ, ಪೈಪ್ ಹೋಗ್ತವೆ ಅಂತ ಇದಕ್ಕೆ ಬೇಡ ಅಂತ ಬೆಳೆ ಇಡ್ತಾಯಿದ್ದೀವಿ. ಈ ಡ್ರಿಪ್ ಯಾವ ಥರಪ್ಪ ಅಂತಂದರೆ ಇಲ್ಲಿಂದ ಇಲ್ಲಿಗೆ ನೋಡ್ತಾ ಇರ್ಬೋದು, ಇಲ್ಲಿಂದ ಇಲ್ಲಿಗೆ 6 ಅಡಿ ಸಾಲೈತೆ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 3 ಅಡಿ ಸಾಲು. ಈ 3 ಅಡಿ ಸಾಲಿಗೆ ಏನು ಮಾಡ್ತೀವಿ ಅಂದರೆ 3 ಅಡಿ ಸಾಲಲ್ಲಿ ಏನೂ ಬೆಳೆ ಇಡಲ್ಲ. ಮೆಣಸು ಗಿಡ ಹಾಕಿದ್ವಲ್ಲ ಅವಾಗ ಆ ಥರ ಮಾಡಿದ್ದಿದ್ದು. ಬಟ್ ಈಗ ಬೆಂಡೆ ಗಿಡ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ಉಣಿಲ್ಲ, ಬೆಂಡೆ ಗಿಡ ಸೊಸಿ ತಂದು ಹಾಕಲ್ಲ, ಬೀಜ ಬರ್ತವೆ, ಆ ಬೀಜ ತಂದು ಉಣ್ಬೇಕು. 6 ಅಡಿ ಸಾಲು ಇಡೋದ್ರಿಂದ ಏನಪ್ಪ ಯೂಸು ಅಂದರೆ ಓಡಾಡೋಕ್ಕೂ ಚೆನ್ನಾಗಿರ್ತತೆ, ಮತ್ತು ಗಿಡದಿಂದ ಗಿಡಕ್ಕೆ ರೋಗ ಬಂದರೂ ಅಷ್ಟೇ ಬೇಗ ಹರಡಲ್ಲ. ಇಲ್ಲಿಂದ ಇಲ್ಲಿಗೆ 1.5 ಅಡಿ ಐತೆ ಚಿಕ್ಕದು, ಹಿಂಗಿಂಗೆ ಸಾಲಲ್ಲಿ ಉಣುವಾಗ. ಅಗಲ ಬಂದು 6 ಅಡಿ ಸಾಲೈತೆ. ಸೆಂಟ್ರಲ್ಲಿ ಬೆಂಡೆ ಗಿಡ ಉಣಿದ್ರೆ 3 ಅಡಿ 3 ಅಡಿ ಬೀಳ್ತೈತೆ. ಎರಡು ಥರ ಬೆಳೆ ಯಾಕಪ್ಪ ಇಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂದರೆ ಎರಡು ಅಡ್ವಾಂಟೇಜಸ್ ಐತೆ. ಒಂದು ಸಾಲಿಗೆ ರೋಗ ಬಂದೈತೆ ಅಂದರೆ ಇನ್ನೊಂದು ಸಾಲಿಗೆ ರೋಗ ಬರೋಕ್ಕೆ ಬೇಗ ಬಿಡಲ್ಲ. ಯಾಕೆಂದರೆ ಸೆಂಟ್ರಲ್ಲಿ ಒಂದು ಸಾಲು ಇರ್ತೈತಲ್ಲ ಬೇರೆ ಇದು ಅದಕ್ಕೆ ಬಿಡಲ್ಲ. ಪೂರ್ತಿ ಹೊಲ ಪೂರ್ತಿ ಒಂದೇ ಬೆಳೆ ಇಟ್ಟಿದ್ದೀವಿ ಅಂದರೆ ರೋಗ ಅಷ್ಟೇ ಬೇಗ ಹರಡೋ ಚಾನ್ಸಸ್ ಇರುತ್ತೆ. ಇನ್ನೊಂದೇನು ಅಂದರೆ ಒಂದೇ ಬೆಳೆ ಇಟ್ಟರೆ ಪ್ರಾಫಿಟ್ ಆದರೂ ಆಗ್ಬೋದು, ಲಾಸ್ ಆದರೂ ಆಗ್ಬೋದು. ಪ್ರಾಫಿಟ್ ಆದರೆ ಪೂರ್ತಿ ಪ್ರಾಫಿಟ್ ಬರುತ್ತೆ, ಲಾಸ್ ಆದರೆ ನೀವು ಹಾಕಿರೋ ಬಂಡವಾಳನೂ ತೆಗಿಯೋಕ್ಕಾಗಲ್ಲ, ಆ ಥರ ಲಾಸ್ ಆಗುತ್ತೆ. ಈ ಥರ ಎರಡು ಥರ ಬೆಳೆ ಇಡ್ರಿ ಅಂತ ಹೇಳ್ತೀನಿ ರೈತರಿಗೆ. ಎರಡು ಥರ ಬೆಳೆ ಇಡೋದ್ರಿಂದ ಏನಾಗ್ತದೆ ಅಂದರೆ ಒಂದರಲ್ಲಿ ಪ್ರಾಫಿಟ್ ಬಂದ್ರೂ ಒಂದಲ್ಲಿ ಲಾಸ್ ಆದ್ರೂ ಎರಡೂ ಮ್ಯಾನೇಜ್ ಆಗ್ತದೆ. ಎಕ್ಸಾಂಪಲ್, ಬದನೆ ಗಿಡ ಹಾಕಿದ್ದೀವಿ, ಸೆಂಟ್ರಲ್ಲಿ ಬೆಂಡೆ ಗಿಡ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಈ ಬೆಂಡೆ ಗಿಡ ಹಾಕಿದ್ರೆ ಬೆಂಡೆ ಗಿಡದಲ್ಲಿ ಲಾಸ್ ಆದ್ರೂ ಬದನೆ ಗಿಡದಲ್ಲಿ ಪ್ರಾಫಿಟ್ ಆಗುತ್ತೆ, ಬದನೆ ಗಿಡದಲ್ಲಿ ಲಾಸ್ ಆದ್ರೂ ಬೆಂಡೆ ಗಿಡದಲ್ಲಿ ಪ್ರಾಫಿಟ್ ಆಗುತ್ತೆ. ಹೇಳೋಕ್ಕಾಗಲ್ಲ, ರೇಟ್ ಮಾರ್ಕೆಟಲ್ಲಿ ಇವತ್ತು ರೇಟ್ ಇರ್ಬೋದು, ನಾಳೆ ಆಗಲೇ ರೇಟ್ ಡೌನ್ ಆಗ್ಬೋದು. ಅದಕ್ಕೋಸ್ಕರನೇ ಈ ಥರ ಇಡ್ತಿರೋದು. ಈ ಥರ ವೀಡಿಯೋನ ವಾರ ವಾರ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಡೈಲಿ ಹಾಕಿದ್ರೆ ಇಂಪ್ರೂವ್ಮೆಂಟ್ ಏನು ಅಷ್ಟೊಂದು ಕಾಣಿಸಲ್ಲ. ವಾರ ವಾರ ಹಾಕಿದ್ರೆ ಗಿಡ ಯಾವ ಥರ ಐತೆ, ಯಾವ ಸ್ಟೇಜಲ್ಲಿ ಐತೆ, ಯಾವ ಥರ ಗೊಬ್ಬರ ಹಾಕ್ತಿದ್ದೀವಿ, ನೀರು ಯಾವಾಗ ಇಟ್ವಿ, ವೀಕ್ಲಿ ವೀಕ್ಲಿ ಆದರೆ ಅಪ್ಲೋಡ್ ಮಾಡ್ತೀನಿ ಇದು ಫುಲ್ ಕಂಪ್ಲೀಟ್ ಆಗೋವರೆಗೂ. ನೋಡಿದ್ರಲ್ಲ ಗಿಡ ಯಾವ ಥರ ತಂದ್ವಿ, ಡ್ರಿಪ್ಪಲ್ಲಿ ನೀರು ಯಾವ ಥರ ಹೋಗ್ತಿದ್ವು ಅಂತ ಎಲ್ಲ. ಮತ್ತು ಇನ್ನೂ ಇದೇ ಥರ ವೀಡಿಯೋ ವಾರ ವಾರ ಹಾಕ್ತಿರ್ತೀನಿ. ಇದೇ ಥರ ವೀಡಿಯೋ ಇನ್ನೂ ಯಾವಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತ ಆದರೆ ಮಾಡಾಕ್ತೀನಿ. Thank you for watching guys.